ಇಲ್ರಿ, ಅವ್ರು ಏನು ಮಾತಾ ಹೇಳಿದ್ರು ನೀವೇ ಬರ್ದಿರಲ್ರಿ. ತನು ಮನ ಧನದಿಂದ ನಾನು ಮಾಡ್ತೀನಿ ಅಂತ ಹೇಳಿದರು. ಇನ್ನೂ ಏನ್ರ ಬೇಕಾ? ಕಾಣದೇ ಇದ್ರೆ ಏನ್ರ ಕಡಿಮೆ ಆಗ್ತದಂತ ನಿಮ್ಗೆ ಭಯ ಇದೆಯಾ? ನನಗಂತೂ ಇಲ್ಲ, ಬಟ್ ನಿಮಗೆ ಯಾಕೆ ಅದ್ರ ಬಗ್ಗೆ ಭಯ ಇದೆ ಗೊತ್ತಿಲ್ಲ. ಅವ್ರು ಕಾಣದೇ ಇದ್ರೂ ಆ ಕ್ಷೇತ್ರದಲ್ಲಿ ಅವ್ರಿಗಿಂತ ಹೆಚ್ಚಿಗೆ ಮಾಡ್ತೀನಿ ಅಂತ ವಿಜಯಾನಂದ್ ಹೇಳಿದ್ದಾರೆ. ಅವ್ರ ಮೇಲೆ ನನಗೆ ವಿಶ್ವಾಸ ಇದೆ, ಸಾಕಲ್ವಾ? ನೋಡ್ರಿ, ಅವ್ರು ಬಂದರೆ ನಾನು ಸ್ವಾಗತ ಮಾಡ್ತೀನಿ, ಬರದೇ ಇದ್ದರೂ ಸ್ವಾಗತ ಮಾಡ್ತೀನಿ. ಅವರಲ್ಲಿ ಒಂದು ವಿನಂತಿ ಮಾಡ್ತೀನಿ, ವಯಸ್ಸು ಸಾಣ್ದು ಕೆಲವು ಸರ್ತಿ ನೀವು ತಪ್ಪು ಅವ್ರ ಬಾಯಿನಿಂದ ಅನಿಸ್ಬಿಡ್ತೀರಿ, ಅವೇ ಬರೀತೀರಿ. ರಾಜಕಾರಣ ಭಾಳ ದೊಡ್ಡದಿದೆ. ಅವ್ರಿಗೆ ಹೋದ ಸರ್ತಿ ನಾನೇ 6 ತಿಂಗಳು ಜಿಲ್ಲಾ ಪಂಚಾಯತಿ ಅಧ್ಯಕ್ಷಗಿರಿ ಮುಂದುವರ್ಸಿದೆ. ನಾಳೆ ಲೋಕಸಭಾ ಟಿಕೆಟ್ ಬಂತಂದರೆ ನಿಮಗೆ ಕೊಡಿಸ್ತೀವಿ ಅಂತೇಳಿ ಕೊಡಿಸಿ ಪ್ರಯತ್ನ ಕೂಡ ನಾವು ಮಾಡಿದ್ದೀವಿ. ನಾನು ಒಬ್ಬನೇ ಅಲ್ಲ, ಎಲ್ಲರೂ ಸೇರಿ ಆ ಸಾಮರಸ್ಯ ಮಾಡಿ ಅವ್ರ ಗೆಲುವಿಗೆ ಪ್ರಯತ್ನ ಮಾಡಿವಿ. ಇದು ನಿಮ್ಮೆದುರಿಗೆ ಗೊತ್ತಿದೆ. ಬಟ್ ಅವ್ರು ಹಿಂದಿಲ್ಲ ನಾಳೆ ಗೆಲ್ಲಬೇಕು, ಇನ್ನೂ ಆಗಬೇಕನ್ನೋ ಆಸೆ ನನಗೂ ಇದೆ, ಮಾಡಬೇಕನ್ನೋ ಆಸೆನೂ ಇದೆ. ಓಕೆ ನೋಡಿ, ಕಾಂಗ್ರೆಸ್ಸಿಗೆ ಯಾರೇ ಬಂದರೂ ಸ್ವಾಗತ ಮಾಡ್ತೀವಿ ಅಂತೇಳಿ ನಮ್ಮ ರಾಜ್ಯಾಧ್ಯಕ್ಷರು ಹೇಳಿಬಿಟ್ಟಿದ್ದಾರೆ. ನಾನು ಅವರಲ್ಲಿ ವಿನಂತಿ ಮಾಡ್ಕೊಳ್ತೀನಿ, ನನಗೆ ಹಾಕೋರು ಅಲ್ಲಿದ್ದರೂ ಹಾಕ್ತಾರೆ, ಇಲ್ಲಿ ಬಂದರೂ ಹಾಕ್ತಾರೆ. ನಾನು ಕರ್ಕೊಳ್ಳೋ ಪ್ರಯತ್ನ ಮಾಡ್ತಾಯಿದ್ದೀನಿ. ಎಷ್ಟು ಸಫಲ ಆಗ್ತೀನಿ, ಎಷ್ಟು ವಿಫಲ ಆಗ್ತದೆ ಅನ್ನೋದು ನನಗೆ ಗೊತ್ತಿಲ್ಲ, ಆದರೆ ಪ್ರಯತ್ನ ನಾನು ಮಾಡ್ತಾಯಿದ್ದೀನಿ.